ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೆಕ್ಸ್ಟ್ ಮಂತ್ ಬಂದು ಮುಡುಕುತೆರೆಯಲ್ಲಿ ಜಾತ್ರೆ ಆಗುತ್ತೆ. ಸೊ ಹಾಗಾಗಿ ಅದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಕೂಡ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ, ಕಳಶ ಎಲ್ಲ ಕೂರಿಸಿ, ಹಾಗೆಯೇ ನೆಂಟರೆಲ್ಲ ಕರೆದು ಹಬ್ಬವನ್ನು ಮಾಡಬೇಕು. ಸೊ ಅದಕ್ಕೋಸ್ಕರ ನಾವು ಒಂದಷ್ಟು ಹಪ್ಪಳ, ಸಂಡಿಗೆ ಮತ್ತು ಖಾರದ ಪುಡಿ ಇದೆಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಹಬ್ಬದ ದಿವಸ ನಾವು ಕಜ್ಜಾಯ ಎಲ್ಲ ಮಾಡಿ ದೇವರಿಗೆ ಎಡೆ ಮಾಡಿ ಮುತ್ತೈದೆಯರಿಗೆ ಕೊಡಬೇಕು. ಅದಕ್ಕೋಸ್ಕರ ಒಂದು 10 to 12 days ಆಯಿತು ಅನಿಸುತ್ತೆ ನಾವು ಕೆಲಸಗಳನ್ನು ಶುರು ಮಾಡಿ. ಈ ಒಂದು 10 to 12 ಡೇಸಲ್ಲಿ ನಾನು ಯಾವುದೆಲ್ಲ ಕೆಲಸಗಳನ್ನು ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ಒಂದು ಮುಡುಕುತೊರೆ ಜಾತ್ರೆಗೆ ನಾವು ಡೀಪ್ ಕ್ಲೀನಿಂಗ್ ಮಾಡ್ತೀವಿ, ಅಂದರೆ ಬಳಕೆ ಅಂತೀವಲ್ವ ಅದು. ಸೊ ನೀವೇನು ಹೇಳ್ತೀರಾ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಬಳಕೆ ಅಂತೀವಿ. ಅದಕ್ಕಿಂತ ಮುಂಚೆನೇ ನಾವು ಹಪ್ಪಳ ಮತ್ತು ಸಂಡಿಗೆ ಮತ್ತು ಖಾರದ ಪುಡಿ ಇದೆಲ್ಲ ಮಾಡಿ ಇಟ್ಕೊತೀವಿ. ಮೊದಲಿಗೆ ಶಾಖ ಹಪ್ಪಳ ಅಂತ ಏನು ಹೇಳ್ತೀವಿ ಅಂದರೆ ಶಾಖದಿಂದ ಬೇಯಿಸಿ ಹಪ್ಪಳ ಎಲ್ಲ ಮಾಡ್ತಾರಲ್ವ, ಅದನ್ನು ಕೂಡ ಮಾಡ್ತಾಯಿದ್ವಿ. ಹಾಗೆ ಅಕ್ಕಿ ಹಿಟ್ಟಲ್ಲೆಲ್ಲ ಚಕ್ಲಿ ಕೂಡ ಮಾಡಿ ಒಣಗಿಸಿ ಇಟ್ಕೊತಾ ಇದ್ವಿ. ಬಟ್ ಇವಾಗೆಲ್ಲ ಎಷ್ಟು ಬ್ಯುಸಿ ಆಗಿಬಿಡ್ತೀವಿ ಅಂದರೆ ಕೆಲವೊಂದು ಫಂಕ್ಷನ್ಸ್ ಎಲ್ಲ ಬೀಳ್ತಾ ಇರುತ್ತೆ ಮಧ್ಯೆ ಮಧ್ಯ, ಅದಕ್ಕೆಲ್ಲ ಹೋಗಿ ಅಟೆಂಡ್ ಮಾಡ್ತಾ ಇರಬೇಕು. ಹಾಗೆಯೇ ಮನೆ ಕೆಲಸಗಳೆಲ್ಲ ಇರುತ್ತೆ, ಅದನ್ನು ಕೂಡ ಅಟೆಂಡ್ ಮಾಡಬೇಕು. ಎಷ್ಟೊಂದು ಕತೆಗಳಿರುತ್ತೆ ಅಂದರೆ ಈ ಟೈಮಲ್ಲಂತೂ ಸಾಕಾಗ್ಬಿಡುತ್ತೆ ನಮಗಂತೂ. ಆದರೂ ಏನು ಮಾಡಲಿಕ್ಕಾಗಲ್ಲ, ನಾವು ಅಂದ್ಕೊಂಡಿರೋ ಅಷ್ಟು ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಲೇಬೇಕಲ್ವ. ಹಾಗೆಯೇ ಅಕ್ಕಿ ಹಪ್ಪಳ ಮಾಡಿದ್ದು ರೆಸಿಪಿನ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹರಿಬರಿಲಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಹಂಗಾಗಿ ಯಾವುದೇ ರೆಸಿಪೀಸ್ನ ನಾನು ಶೇರ್ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ನಾನು ಅಳತೆ ಪ್ರಕಾರ ಎಷ್ಟೆಲ್ಲ ಹಾಕಿದ್ದೀವಿ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. 2 ಲೋಟ ಅಕ್ಕಿನ ನೆನೆ ಹಾಕಿ ಅದನ್ನು ಸ್ವಲ್ಪ ಹುಳಿ ಬರೆಸಿ ಆನಂತರ ಅದನ್ನು ಬಳಸೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಹಪ್ಪಳ. ಹಾಗಾಗಿ ಅದನ್ನು ಕೂಡ ನೆನೆಸಿದ್ದೆ. ಒಂದಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಆ್ಯಡ್ ಮಾಡಿ ಆನಂತರ ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡು ಈ ಥರ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಹಾಗೆಯೇ ನೆನೆಸಿರ್ತೀವಲ್ವ ಅಕ್ಕಿ, ಅದನ್ನು ಕೂಡ ಗ್ರೈಂಡ್ ಮಾಡಿ ಎರಡನ್ನು ಬೆರೆಸಿ ನೀರು ಮಾಡಿ ಇಟ್ಕೊಂಡ್ಬಿಡ್ತೀವಿ. ಆನಂತರನೇ ಅದನ್ನೆಲ್ಲ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಸೋಡಾ, ಉಪ್ಪು ಮತ್ತು ಸ್ವಲ್ಪ ಹಪ್ಳದ ಖಾರ ಒಂದು ಪ್ಯಾಕೆಟ್ ಅದಷ್ಟನ್ನು ಹಾಕಿ ಆನಂತರ ಚೆನ್ನಾಗಿ ಜಡಿಯೋದು ಹಿಟ್ಟನ್ನು. ಮೊದಲೆಲ್ಲ ಅತ್ತೆನೇ ಜಡಿತಾಯಿದ್ರು, ಬಟ್ ಇವಾಗ ಅವ್ರ ಕೈಯಲ್ಲಿ ಆಗಲ್ಲ. ಹಾಗಾಗಿ ನಾವೇ ಅದನ್ನು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಜಡ್ದು ಎಲ್ಲ ರೆಡಿ ಮಾಡಿದ್ವಿ. ಹಾಗೆಯೇ ಇನ್ನೊಂದು ಪಾಯಿಂಟ್ ಏನು ಹೇಳೋದು ಮರ್ತೆ ಅಂದರೆ, ಅಕ್ಕಿ ಹಿಟ್ಟು ಏನು ಮಾಡಿಸಿರ್ತೀವಿ ಅದಕ್ಕೇ ವಾದಕ್ಕಿ, ಜೀರಿಗೆ ಮತ್ತು ಎಳ್ಳು ಇದಿಷ್ಟನ್ನು ಬೆರೆಸಿ ಇಟ್ಕೋಬೇಕಾಗುತ್ತೆ. ಸೊ ಹಪ್ಪಳ ಎಲ್ಲ ಮುಗಿದ ನಂತರ ಸಂಡಿಗೆ ಕೂಡ ಮಾಡಿದ್ವಿ. ಅದನ್ನು ಬೇಯಿಸುವಾಗ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಅತ್ತೆ ಹೇಳ್ತಿರ್ತಾರೆ ದೃಷ್ಟಿ ಆಗುತ್ತೆ ಸಂಡಿಗೆಗೆ ಅಂತ. ಸೊ ಅದೇನಾದರೂ ಸ್ವಲ್ಪ ದೃಷ್ಟಿ ಥರ ಆದರೆ ಅದು ಎಡೆಯೋದಕ್ಕೆ ಬರೋದಿಲ್ಲ, ಒಂಥರ ಸ್ಯಾರಿಗೆನೆ ಅಂಟ್ಕೊಳ್ಳೋ ರೀತಿ ಎಲ್ಲ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಹಂಗಾಗಿ ಭಯ ಆಗಿ ಅದನ್ನ ಯಾವುದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಹಾಗೆಯೇ ನೆಕ್ಸ್ಟ್ ಡೇ ಬಂದು ಸ್ವಲ್ಪ ಸಂಪೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಹಳೆ ನೀರು ಏನಿದೆ ಅದನ್ನೆಲ್ಲ ಖಾಲಿ ಮಾಡಿ ನೆಕ್ಸ್ಟ್ ಹೊಸ ನೀರು ತುಂಬಿಸಿಟ್ಬಿಟ್ರೆ ಅದರಿಂದಲೇ ನಾವು ಪಾತ್ರೆಗಳೆಲ್ಲ ತೊಳ್ಕೊಬೋದು, ಹಾಗೆಯೇ ಬಟ್ಟೆಗಳೆಲ್ಲ ವಾಶ್ ಮಾಡಲಿಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಸಂಪೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಹಾಲು ಏನಿದೆ ಅಲ್ಲೂ ಕೂಡ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಾಗಿತ್ತು. ಧೂಳು ಏನಿರುತ್ತೆ ಅದನ್ನೆಲ್ಲ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಧೂಳೇನು ಅಷ್ಟೊಂದು ಇರಲ್ಲ, ಯಾಕಂದರೆ ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಬಟ್ ಆದರೂ ಒಂದು ಸರಿ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸಮಾಧಾನ, ಅದಕ್ಕೋಸ್ಕರ ಈ ರೀತಿ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆಯೇ ಹಾಲಲ್ಲಿರುವಂತಹ ಕರ್ಟನ್ಸ್ ಎಲ್ಲ ತೆಗೆದು ಅದನ್ನು ಕೂಡ ವಾಶ್ಗೆ ಹಾಕಬೇಕು. ಗೋಡೆಗಳನ್ನು ಅಷ್ಟೇ ಸ್ವಲ್ಪ ಒದ್ದೆ ಬಟ್ಟೆಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಒಂಥರ ಸಮಾಧಾನ, ಅದಕ್ಕೋಸ್ಕರ ಅದನ್ನು ಕೂಡ ಕ್ಲೀನ್ ಮಾಡಿದೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಮನೆಯಲ್ಲಿ ಮುಡುಕ್ತಾರೆ ಹಬ್ಬ ಇದೆ, ಸೊ ಅದಕ್ಕೆ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಅಂತ ಈಗೆಲ್ಲ ಹಾಕಿರ್ತೀವಲ್ವ, ಅದನ್ನೆಲ್ಲ ಮತ್ತೆ ನೀರಿಗೆಲ್ಲ ಹಾಕಿ ಸೊ ಒಣಗಾಕಿ ಎತ್ತಿ ಇಡಬೇಕಾಗುತ್ತೆ. ಸೊ ಹಾಗೆಯೇ ಮೇಲ್ಗಡೆ ಅಟ್ಟದ ಮೇಲೆ ಏನಿದೆ ಆ ಪಾತ್ರೆಗಳನ್ನು ಕೂಡ ತೆಗೆದು ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಇಡಬೇಕು. ಸೊ ಮೊದಲು ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಬಿಡೋಣ, ಆಮೇಲೆ ಒಂದಾದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಆಲ್ಮೋಸ್ಟ್ ಈ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಹಾಗೆಯೇ ಈ ಸಜ್ಜೆ ಎಲ್ಲ ಏನಿದೆ ಅದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ವಾಲೆಲ್ಲ ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಧೂಳು ಧೂಳು ಅಂತ ಅನ್ನಿಸ್ತಾ ಇರುತ್ತೆ. ನಾವು ಆವಾಗವಾಗ ಸ್ವಲ್ಪ ವಾಲನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೀಟಾಗಿರುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಬಿಟ್ಕೊಂಡ್ರೆ ಬೇರೆ ಟೈಮಲ್ಲಿ ನಾವು ವಾಲೆಲ್ಲ ಕ್ಲೀನ್ ಮಾಡಲಿಕ್ಕೆ ಆಗಲ್ಲ. ಹಂಗಾಗಿ ಈ ಟೈಮಲ್ಲಿ ಎಷ್ಟೇ ಕಷ್ಟ ಆದರೂ ವಾಲ್ ಮತ್ತು ವಾರ್ಡ್ರೋಬ್ಸ್, ಸಜ್ಜೆಗಳಾಗಿರ್ಬೋದು ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೋತೀವಿ. ಇವಾಗ ಒಂದಷ್ಟು ಕ್ಲೀನಿಂಗ್ ಎಲ್ಲ ಶುರು ಮಾಡಿದ್ದೀನಿ. ಸೊ ಒಂದೊಂದು ರೂಮಾಗಿ ಕ್ಲೀನ್ ಮಾಡ್ಕೊಂಬರ್ಬೇಕಾಗುತ್ತೆ. ಒಟ್ಟಿಗೆ ನಾವು ಕ್ಲೀನ್ ಮಾಡ್ಲಿಕ್ಕೆ ಹೋದರೆ ಎಲ್ಲ ಬರ್ಡನ್ ಆಗಿಬಿಡುತ್ತೆ. ಹಾಗಾಗಿ ಒಂದೊಂದು ರೂಮು ಅಥವಾ ಒಂದು ಹಾಲ್, ಒಂದು ದಿವಸ ಎಲ್ಲ ಹಾಲು, ಒಂದು ದಿವಸ ಎಲ್ಲ ರೂಮ್, ಈ ರೀತಿ ಕ್ಲೀನ್ ಮಾಡ್ಕೊತ ಹೋಗ್ತೀವಿ. ಸೊ ಹಾಗೆ ಇವತ್ತಿನ ರೊಟೀನ್ ಹೇಗಾಗುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ನೋಡೋಣ. ಈ ವಾರ್ಡ್ರೋಬ್ ಮೇಲೆ ಇರುವಂತಹ ಸಜ್ಜೆಗೆ ನಾವಿನ್ನೂ ವಾರ್ಡ್ರೋಬ್ ಮಾಡಿಸ್ಲಿಕ್ಕಾಗಿಲ್ಲ. ಹೊಸ ಮನೇಲಿ ಟೈಮಲ್ಲೇ ಮಾಡಿಸ್ಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಆ ಟೈಮಲ್ಲಿ ಪೆಂಡಿಂಗ್ ಉಳಿಸ್ಕೊಂಬಿಟ್ವಿ, ಸ್ವಲ್ಪ ಅಮೌಂಟೆಲ್ಲ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಂಗಾಗಿ ಇದುವರೆಗೂ ಅದನ್ನು ಮಾಡ್ಸೋಕ್ಕೆ ಆಗ್ತಿಲ್ಲ.
ಎಷ್ಟೇ ಕಷ್ಟ ಆದರೂ ನಾವು ಹೊಸ ಮನೆ ಬರೋಕ್ಕಿಂತ ಮುಂಚೆನೇ ಈ ರೀತಿ ಕೆಲಸಗಳೆಲ್ಲ ಮಾಡಿಸ್ಕೊಂಬಿಡ್ಬೇಕು. ನಾವು ಹೊಸ ಮನೆಗೆ ಬಂದಾದ್ಮೇಲಂತೂ ಈ ಕೆಲಸಗಳು ಅಷ್ಟು ಬೇಗ ನೆರವೇರೋದೇ ಇಲ್ಲ. ವಾರ್ಡ್ರೋಬೆಲ್ಲ ಮಾಡಿಸ್ಬಿಡೋಣ ನೆಕ್ಸ್ಟು ಯಾವಾಗಲಾದರೂ ಅಂತ ಅಂದ್ಕೊಂಡಿದ್ವಿ, ಬಟ್ ಅದನ್ನು ಇನ್ನೂ ಮಾಡಿಸ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗೇ ಅದು ಪೆಂಡಿಂಗ್ ಇದೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಗೂಡಿಸಿ ಹಾಗೆಯೇ ಒಂದಷ್ಟು ಬಾಕ್ಸಸ್ ಎಲ್ಲ ಇಟ್ಟಿದ್ದೀನಿ, ಅದರಲ್ಲೇ ಒಂದಷ್ಟು ಸ್ಟೋರೇಜ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಡೋರ್ಸ್ ಏನಿದೆ ಅದು ಮತ್ತು ವಾಲ್ ಎಲ್ಲ ಕೂಡ ಕ್ಲೀನ್ ಮಾಡಿದೆ. ಕೂಡ ರೆಡಿ ಮಾಡಿದ್ದೀನಿ. ಸೊ ಯಾವ ರೀತಿಯಾಗಿ ಜೋಡಿಸಿದ್ದೀನಿ ಅಂತ ತೋರಿಸ್ತೇನೆ ನಿಮಗೆ. ಕಾಟನ್ ಸ್ಯಾರೀಸ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಸೊ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಸ್ವಲ್ಪ ಸಿಂಪಲ್ ಫಂಕ್ಷನ್ಸ್ಗಳಿಗೆಲ್ಲ ವೇರ್ ಮಾಡ್ತೀವಲ್ವ, ಆ ರೀತಿ ಬಾರ್ಡರ್ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಸ್ಯಾರೀಸು, ಇದನ್ನೆಲ್ಲ ಈ ರೀತಿ ಇಲ್ಲಿ ಹಾಕಿದ್ದೀನಿ. ಸೊ ಇದೆಲ್ಲ ಡೈಲಿ ವೇರ್ ಸ್ಯಾರೀಸ್, ಅಂದರೆ ಸಿಂಪಲ್ಲಾಗಿ ಎಲ್ಲಾದರೂ ಇಲ್ಲೇ ಶಾಪಿಂಗ್ ಎಲ್ಲ ಹೋಗ್ತಿರ್ತೀವಲ್ವ, ಆವಾಗ ಹಾಕ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಇದನ್ನು ಇಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ಯಾರಿ ಕವರ್ಗಳನ್ನ ತಗೊಂಡಿದ್ದೀನಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ತು ನನಗೆ. ತುಂಬಾ ಹೆಲ್ಪ್ ಆಗಿದೆ ಈ ಸ್ಯಾರೀಸ್ ಕವರಿಂದ. ಈ ರೀತಿ ಸ್ಯಾರಿ ಆರ್ಗನೈಸರ್ನ ತಗೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಮಿನಿಮಮ್ ಒಂದು 10 ಸ್ಯಾರೀಸ್ ಆದರೂ ಹಿಡಿಯುತ್ತೆ ಇದಕ್ಕೆ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ, ಅಂದರೆ ಸ್ವಲ್ಪ ವರ್ಕ್ ಸ್ಯಾರೀಸ್ ಎಲ್ಲ ದಪ್ಪ ಇರುತ್ತಲ್ವ, ಅದು ಸ್ವಲ್ಪ ಜಾಸ್ತಿ ಹಿಡಿಯಲ್ಲ, ಒಂದು 5-6 ಹಿಡಿಯುತ್ತೆ. ಬಟ್ ಈ ರೀತಿ ಸ್ವಲ್ಪ ಬಾರ್ಡರ್ ಸ್ಯಾರೀಸ್ ಎಲ್ಲ ಇರುತ್ತಲ್ಲ, ಆ ಥರದ್ದೆಲ್ಲ ಬೇಕಾದರೆ ನೀವು ಒಂದು 9-10 ಅಷ್ಟು ಇಡ್ಬೋದು ಬೇಕಿದ್ರೆ. ಸೊ ಇಲ್ಲೂ ಕೂಡ ಹಾಗೆಯೇ border sarees, simple border sarees ಎಲ್ಲ ಇರುತ್ತಲ್ಲ, ಆ ರೀತಿಯದ್ದು ಜೋಡಿಸ್ಕೊ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬ್ಲೌಸ್ ಪೀಸ್ಗಳನ್ನ ಇಟ್ಕೊಂಡಿದ್ದೀನಿ ಈ ಕವರಲ್ಲಿ. ಇಲ್ಲಿ ಸ್ವಲ್ಪ ಫಿಟ್ಟಿಂಗ್ ಸರಿ ಇಲ್ಲ ಈ ಬ್ಲೌಸ್ಗಳೆಲ್ಲ, ಸೊ ಅದಕ್ಕೆ ಇದನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಬೇಕು ಈ ಥರ ಈ ಬ್ಲೌಸ್ಗಳಿಗೆ. ಸೊ ಹಂಗಾಗಿ ಈ ಬ್ಲೌಸ್ಗಳನ್ನ ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಆಗಿದೆ ನನ್ನ ವಾರ್ಡ್ರೋಬ್. ನೆಕ್ಸ್ಟ್ ಆರ್ಗನೈಸ್ ಮಾಡುವಾಗಲೇ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಹಂಗಾಗಿ ಜಸ್ಟ್ ಒಂದು ಲುಕ್ ತೋರಿಸ್ಬಿಡೋಣ ಇವಾಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ಯಾವಾಗಾದರೂ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಲ್ಲ, ಆವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನನ್ನ ವಾರ್ಡ್ರೋಬ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಸೊ ಇದಿಷ್ಟು ಫೈನಲಿ ರೆಡಿಯಾಗಿದೆ. ಬೆಡ್ ಸ್ಪ್ರೆಡ್ ಎಲ್ಲ ವಾಶ್ಗೆ ಹಾಕಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ವೆಟ್ ಕ್ಲಾತಲ್ಲಿ ಒರೆಸಿದ್ದೀನಿ, ಸ್ವಲ್ಪ ಡ್ರೈ ಆಗಬೇಕು, ಅದಕ್ಕಾಗಿ ಸ್ವಲ್ಪ ಹಂಗೆ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬೆಡ್ ಸ್ಪ್ರೇ ಎಲ್ಲ ಚೇಂಜ್ ಮಾಡಬೇಕು.
ನಾವಿನ್ನೂ ಸಜ್ಜೆ ಮಾಡಿಸಿಲ್ಲ. ಹಾಗೆಯೇ ಮೇಲ್ಗಡೆ ಒಂದಷ್ಟು ಎಕ್ಸ್ಟ್ರಾ ಪಾತ್ರೆಗಳೆಲ್ಲ ಏನಿಟ್ಟಿರ್ತೀವಿ ಅದನ್ನು ಕೂಡ ಕೆಳಗಡೆಗೆ ಇಳಿಸಿದ್ದೆ. ಅಂದರೆ ಇವತ್ತು ಪಾತ್ರೆಗಳೆಲ್ಲ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು. ಇದ್ರ ಮಧ್ಯೆ ಅಮ್ಮ ಕೂಡ ಬಂದಿದ್ದರು, ಒಂದು 2-3 ಡೇಸ್ ಮನೇಲೇ ಇದ್ದರು. ಅಂದರೆ ನಮ್ಮ ಮದುಮಗಳು ಕ್ರಿಶಾದು ಬರ್ತ್ಡೇ ಸೆಲೆಬ್ರೇಷನ್ ಇತ್ತು, ಹಾಗಾಗಿ ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ಅಮ್ಮನೂ ಕೂಡ ನಮ್ಮ ಊರಿಗೆ ಬಂದಿರೋದ್ರಿಂದ ಅವರೇನೆ ಇವತ್ತು ತಿಂಡಿ ಎಲ್ಲ ಮಾಡ್ತಾಯಿದ್ರು. ಅಮ್ಮ ಬಂದು ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದರು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ, ಅಮ್ಮನ ಕೈಯಲ್ಲಿ ಈ ಅಕ್ಕಿ ರೊಟ್ಟಿ ತಿನ್ನೋದೇ ಒಂದು ಮಜಾ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ. ನಾವೇ ಹಾಕ್ಕೊಂಡು ತಿನ್ನೋದೇ ಬೇರೆ ರುಚಿ, ಬಟ್ ಅಮ್ಮ ಕೈಯಲ್ಲಿ ಮಾಡಿಸ್ಕೊಂಡು ಯಾರಾದರೂ ಹಾಕ್ಕೊಟ್ಟು ನಮ್ಮ ಅವತ್ತಿಗೆ ಒಂದು ರುಚಿನೇ ಡಬಲ್ ಆಗಿಬಿಟ್ಟಿರುತ್ತೆ ಅಂತ ಅನಿಸುತ್ತೆ ಅಲ್ವಾ. ಅಮ್ಮನಿಗಂತೂ ಕುಂಬಳಕಾಯಿ ಮತ್ತು ಬೂದು ಗುಂಬಳಕಾಯಿ ಮತ್ತು ಈ ಪರಂಗಿಕಾಯಿ ಎಲ್ಲ ಇರುತ್ತಲ್ಲ, ಅದ್ರದ್ದು ಅಲ್ಲಿ ಹುಳಿ ಮತ್ತು ಪಲ್ಯ ಇದೆಲ್ಲ ಚೆನ್ನಾಗಿ ಮಾಡ್ತಿರ್ತಾರೆ. ಅದು ನೋಡ್ತಿದ್ದಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತಾರೆ. ನನಗಂತೂ ಹಾಗಲ್ಲ, ನೆಕ್ಸ್ಟ್ ಡೇ ಮಾಡೋಣ ನೆಕ್ಸ್ಟ್ ಡೇ ಮಾಡೋಣ ಅಂತ ಇಟ್ಟಿರ್ತೀನಿ. ಬಟ್ ಅಮ್ಮ ಆಗಲ್ಲ, ನೋಡಿದ ತಕ್ಷಣವೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನನಗಂತೂ ಸಂಜೆವರೆಗೂ ಈ ಪಾತ್ರೆ ತೊಳೆಯೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿತ್ತು. ಸೊ ತೊಳೆಯೋದು ಹಾಗೆಯೇ ರೂಮಲ್ಲಿ ಒರೆಸಿ ಬಿಟ್ಕೊಂಡ್ಬಿಟ್ಟಿದ್ದೆ. ಸೊ ಪಾತ್ರೆ ತೊಳೆದಿದ್ದೆಲ್ಲ ತೊಗೊಂಡೋಗಿ ರೂಮಲ್ಲಿ ಹಾಕ್ತಾಯಿದ್ದೆ. ಸೊ ಅದೆಲ್ಲ ಸೋರಿದ ನಂತರ ತಗೊಂಡೋಗಿ ಸಜ್ಜೆಗೆ ಎತ್ತಿಟ್ಬಿಟ್ಟೆ. ಮತ್ತು ಅದೊಂದು ದೊಡ್ಡ ಕೆಲಸ ಅಂದರೆ ಸ್ಪ್ಲಿಟ್ ಮಾಡೋಂಥದ್ದು, ಎಲ್ಲೆಲ್ಲಿಗೆ ಯಾವ್ಯಾವ ಪಾತ್ರೆಗಳೆಲ್ಲ ಸೇರಿಸ್ಬೇಕು ಅದನ್ನೆಲ್ಲ ಸೇರಿಸೋದುವರೆಗೆ ಫುಲ್ ಟಯರ್ಡ್ ಆಗಿಬಿಟ್ಟಿರುತ್ತೆ. ಈ ಒಂದು 10 to 12 ಡೇಸಿಂದ ಅಂತೂ ಒಂದಾದಮೇಲೆ ಒಂದು ಕೆಲಸಗಳು, ಹಾಗೆಯೇ ಮಧ್ಯೆ ಮಧ್ಯೆ ಫಂಕ್ಷನ್ ಕೂಡ ಬೀಳ್ತು, ಅಲ್ಲಿಗೂ ಕೂಡ ಹೋದ್ವಿ. ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ಹಾಗೆಯೇ ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಮಾಡ್ಕೋಬೇಕು. ಹಾಗೆಯೇ ಮಕ್ಕಳಿಗೆ ಊಟ ತಿಂಡಿ, ಹಾಗೆಯೇ ಕಾಫಿ ಟೀ ಏನಾದರೂ ಕತೆಗಳಿದ್ದೇ ಇರುತ್ತಲ್ವ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಬಳಕೆ ಕೆಲಸ ಮಾಡೋದ್ರಲ್ಲಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀವಿ. ನಾವಂತೂ ಈ ಟೈಮ್ಗೆ ಏನು ಮಾಡ್ತೀವಿ, ಯೂಸ್ ಮಾಡಿರೋದಾಗಿರ್ಬೋದು, ಯೂಸ್ ಮಾಡದೇ ಇಲ್ಲದೇ ಇರೋದಾಗಿರ್ಬೋದು, ಎಲ್ಲದನ್ನು ಹೊರಗಡೆ ತೆಗೆದು ಅದನ್ನು ವಾಶ್ ಮಾಡ್ತೀವಿ. ಯೂಸ್ ಮಾಡಿರೋದನ್ನು ಆ್ಯಸ್ ಯೂಸ್ವಲ್ ವಾಷಿಂಗ್ ಮಿಷನ್ಗೆ ಹಾಕ್ಕೊತೀವಿ. ಯಾವುದೆಲ್ಲ ಯೂಸ್ ಮಾಡಿಲ್ಲದೆ ಇರೋದಿರುತ್ತೆ ಅದನ್ನು ಜಸ್ಟ್ ಕಂಫರ್ಟ್ ಹಾಕಿ ಅಜ್ಜಿ ಈ ರೀತಿ ಒಣಗಾಕಿ, ಸೊ ಅದಾದ ನಂತರ ಎತ್ತಿಟ್ಕೊಂಡ್ಬಿಡ್ತೀವಿ. ಸೊ ಕಂಫರ್ಟ್ ಹಾಕಿರೋದ್ರಿಂದ ತುಂಬ ಒಳ್ಳೆ ಸ್ಮೆಲ್ ಕೊಡುತ್ತೆ, ಆ ಥರ ಫ್ರೆಶ್ ಫೀಲಿಂಗ್ ಇರುತ್ತೆ. ಅದಕ್ಕೋಸ್ಕರ ಕಂಫರ್ಟ್ ಹಾಕಿ ಇದನ್ನು ಅಜ್ಜಿ ಒಣಗಾಕಿದ್ದೀನಿ. ಸೊ ವಾಶ್ ಮಾಡಿದ್ದೆಲ್ಲ ಅಂದರೆ ಮಡಿ ಮಾಡಿರೋ ಆಗಿರೋಂತಹ ಒಂದಷ್ಟು ಬಟ್ಟೆಗಳೆಲ್ಲ ತೆಗೆದು ರೂಮ್ಗೆ ಹಾಕಿ ಈ ರೀತಿ ಎತ್ತಿಟ್ಕೊಂಡ್ಬಿಡ್ತೀವಿ. ಸೊ ನಾವು ಇದನ್ನು ಇನ್ನೂ ಮಡಚಿಲ್ಲ, ಮಡ್ಚೋದೇ ಒಂದು ದಿವಸ ಆಗುತ್ತೆ. ತುಂಬ ಬಿಸಿಲಿರೋ ಕಾರಣ ನಾವು ಹೊರಗಡೆ ನಿಂತ್ಕೊಂಡು ಅದನ್ನೆಲ್ಲ ಮಡ್ಚ್ಲಿಕ್ಕಾಗಲ್ಲ, ಹಾಗಾಗಿ ರೂಮಲ್ಲಿ ಎತ್ತಿಟ್ಕೊಂಡ್ಬಿಡ್ತೀವಿ. ಸೊ ಅದಾದ ನಂತರ ಸ್ವಲ್ಪ ಟೈಮ್ ಮಾಡಿಕೊಂಡು ಒಂದು ದಿವಸ ಪೂರ್ತಿ ಅದನ್ನು ಮಡಚಿ ನೆಕ್ಸ್ಟ್ ಅದನ್ನು ವಾರ್ಡ್ರೋಬ್ಗಳಿಗೆ ಸೇರಿಸಿ ರೆಡಿ ಮಾಡಿ ಇಟ್ಕೊಳ್ಳೋದು. ಹಾಗೆಯೇ ಅಡುಗೆ ಮನೆಯಲ್ಲಿ ಒಂದಷ್ಟು ಪಾತ್ರೆಗಳೆಲ್ಲ ಇತ್ತು, ಬಾಕ್ಸಸ್ ಎಲ್ಲ ಇತ್ತಲ್ವ, ಅದನ್ನು ಕೂಡ ಖಾಲಿ ಮಾಡಿದೆ. ಅದು ಕೂಡ ಒಂದು ದಿವಸನೇ ಆಗಿಬಿಡುತ್ತೆ. ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಈ ರೀತಿ ಡ್ರೈ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ಅದನ್ನು ಕೂಡ ನೆಕ್ಸ್ಟ್ ಸಜ್ಜೆ ಮೇಲೆ ಹಾಕಿದ್ದೀನಿ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಡೀಪ್ ಕ್ಲೀನ್ ಎಲ್ಲ ಮಾಡಾದ ನಂತರ ನಾನು ಮತ್ತೆ ಅದನ್ನು ವಾರ್ಡ್ರೋಬ್ಗೆ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ ಅಷ್ಟೇ. ಹಾಗೆಯೇ ಪಾತ್ರೆ ಎಲ್ಲ ತೊಳಿತಾ ಇರಬೇಕಾದ್ರೆ ಒಂದಷ್ಟು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ತೊಳಿತಾ ಇದ್ದೆ ಅಲ್ವಾ, ಹಾಗೆಯೇ ನಿಮ್ಮ ಜೊತೆ ಒಂದು ಟಿಪ್ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕೂಡ ಮಾಡಿದ್ದೆ. ಅದನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ಒಂದು ಸರಿ ಚೆಕ್ ಮಾಡಿ ಆಯಿತಾ. ಈ ಕೆಲಸಗಳಂತೂ ಮಾಡ್ತಾ ಇದ್ರೂ ಮುಗಿಯಲ್ಲ, ಒಂದಾದ್ಮೇಲೆ ಒಂದು ಕೆಲಸಗಳು ನಮಗೋಸ್ಕರ ವೆಯ್ಟ್ ಮಾಡ್ತಾನೇ ಇರುತ್ತೆ. ಸೊ ಈ ಒಂದು ಕೆಲಸಗಳೆಲ್ಲ ಮಾಡಿ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಹಂಗಾಗಿ ಅಂತ ಅನ್ನಿಸ್ತಾ ಇತ್ತು, ನಮ್ಮ ಹೆಣ್ಮಕ್ಳಿಗೆ ಯಾಕೆ ಈ ರೀತಿ ಆಗುತ್ತೆ ಅಂತ. ನಾವು ಹೆಣ್ಮಕ್ಳೇನು ಮಿಷಿನ್ಗಳ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದು ಸಾರಿ. ಎಷ್ಟು ಕೆಲಸ ಮಾಡ್ತಿದ್ರು ಮುಗಿಯೋದೇ ಇಲ್ಲ, ರೆಸ್ಟ್ ಅನ್ನೋದು ಸಿಗೋದೇ ಇಲ್ವಲ್ಲ. ನಾವು ಕೂಡ ಮನುಷ್ಯರಲ್ವ ಅಂತ ಅನ್ಸೋಕೆ ಶುರುವಾಗ್ಬಿಡುತ್ತೆ ಒಂದೊಂದು ಸಾರಿ ಅಂತೂ. ಬಟ್ ಇದೆಲ್ಲ ಒಂಥರ ರೂಢಿ ಆಗಿಬಿಟ್ಟಿದ್ದೆ ಮನಸ್ಸಿಗೆ. ಇದೆಲ್ಲ ಏನು ಸ್ಪಿರಿಚುಯಾಲಿಟಿ ಇಲ್ಲ ಇದೆಲ್ಲ ಕೆಲಸಗಳು ಮಾಡೋದ್ರಲ್ಲಿ ಅಂತ ಅನಿಸುತ್ತೆ. ಕ್ಲೀನಿಂಗ್ ಬೆನಿಫಿಟ್ ಆಗುತ್ತೆ, ಬಟ್ ಅದು ಬಿಟ್ಟರೆ ಮಡಿ ಕೆಲಸ ಅಂತ ಏನು ಮಾಡ್ತೀವಿ, ಅದು ಯಾವುದು ಬೆನಿಫಿಟ್ ಆಗಲ್ಲ ಅಂತ ಗೊತ್ತು, ಅಂದರೂ ಕೂಡ ಮಾಡ್ತೀವಿ. ನಾವೇನು ದಡ್ರೋ ಬುದ್ಧಿವಂತರೋ ಗೊತ್ತಿಲ್ಲ. ಹಾಗೆಯೇ ನೆಕ್ಸ್ಟ್ ಡೇ ಬಂದು ಈ ಒಂದು ಲಾಸ್ಟ್ ಇನ್ನೊಂದು ರೂಮ್ ಇದೆ, ಅದ್ರದ್ದು ಕೂಡ ಕ್ಲೀನಿಂಗ್ ಮಾಡಿರಲಿಲ್ಲ. ಸೊ ಅದನ್ನು ಕೂಡ ಫೈನಲಿ ಮುಗಿಸ್ದೆ. ಈ ಕಿಟಕಿ ಎಲ್ಲ ತೊಳೆದು ಹಾಗೆಯೇ ಡ್ರೆಸ್ಸಿಂಗ್ ಟೇಬಲ್ ಕೂಡ ರೆಡಿ ಮಾಡಿ ಬಿಟ್ಟೆ. I hope ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care, thank you for watching.